ಆನೇಕಲ್ ತಾಲೂಕಿನ ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಂಪುರ ಗ್ರಾಮದ ಕೆರೆಯ ಅಂಗಳ ಜಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ ಕೆಲವು ವ್ಯಕ್ತಿಗಳು ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಲು ಮುಂದಾಗಿದ್ದು, ಇಂದು ಸೋಂಪುರ ಗ್ರಾಮಸ್ಥರು ಮತ್ತು ಬಡಾವಣೆಗಳ ನಿವಾಸಿಗಳು ಪತ್ರಿಕಾಗೋಷ್ಠಿ ಮೂಲಕ ಆರೋಪಗಳಿಗೆ ಸ್ಪಷ್ಟನೆ ನೀಡಿದರು. ಇನ್ನು ಈ ವೇಳೆ ಯಮರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೋಂಪುರ ಮುನಿ ಕೆಂಪಣ್ಣರವರು ಮಾತನಾಡಿ, ಕಳೆದ 20-30 ವರ್ಷಗಳಿಂದ ಸಾರ್ವಜನಿಕರ ಮತ್ತು ರೈತರ ಉಪಯೋಗಕ್ಕಾಗಿ ಕೆರೆ ಅಂಗಳ ಜಾಗವನ್ನು ಉಪಯೋಗ ಮಾಡಿಕೊಳ್ಳಲಾಗುತ್ತಿದೆ ಹೊರತು ನಮ್ಮ ಸ್ವಂತಿಕೆಗೆ ಕೆರೆ ಅಂಗಳ ಜಾಗವನ್ನು ಬಳಕೆ ಮಾಡಿಕೊಂಡಿಲ್ಲ ಎಂದರು. ಇನ್ನು ಸೋಂಪುರ ಗ್ರಾಮದ ರಸ್ತೆಗಳು ಕಿರಿದಾಗಿದ್ದು ಜನಸಂಖ್ಯೆಯೂ ಕೂಡ ಹೆಚ್ಚಾಗಿದ್ದು ಪ್ರತಿನಿತ್ಯ ಶಾಲಾ ವಾಹನ ಸೇರಿದಂತೆ ನೂರಾರು ವಾಹನ ಈ ರಸ್ತೆಯಲ್ಲಿ ಸಂಚರಿಸಲಿದ್ದು ಇದರಿಂದ ನಿತ್ಯ ಟ್ರಾಫಿಕ್ ಸಮಸ್ಯೆಯಾಗಿದ್ದು ಮನಗೊಂಡು ಸೋಂಪುರ ಕೆರೆಯ ಅಂಗಳ ಜಾಗವನ್ನು ರಸ್ತೆಗಾಗಿ ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡರಾದ ಸೋಂಪುರ ಎಸ್.ಎಸ್. ನಾಗರಾಜ್ರವರು ಮಾತನಾಡಿ, ಸೋಂಪುರ ಕೆರೆ ಅಂಗಳ ಜಾಗದಲ್ಲಿ ಬಳಕೆ ಮಾಡಿರುವ ರಸ್ತೆ ಜಾಗಕ್ಕೆ ಈ ಹಿಂದೆ ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಮೆಟ್ಲಿಂಗ್ ಸಹ ಮಾಡಲಾಗಿದೆ. ಜೊತೆಗೆ ಕೆರೆ ಅಂಗಳ ಜಾಗದಲ್ಲಿ ರಸ್ತೆ ಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ ಅವರಿಗೆ ಸೋಂಪುರ ಗ್ರಾಮಸ್ಥರು ಮನವಿ ಕೂಡ ಸಲ್ಲಿಸಿದ್ದಾರೆ ಎಂದರು. ಇನ್ನು ಈ ಹಿಂದೆ ಸ್ಥಳಕ್ಕೆ ತಹಶೀಲ್ದಾರ್ ಅವರು ಸಹ ಆಗಮಿಸಿ ಕೆರೆಯ ಜಾಗವನ್ನು ಯಾರೂ ಸಹ ಒತ್ತುವರಿ ಮಾಡಿಕೊಂಡಿಲ್ಲ ಎಂದು ಆದೇಶವೂ ಸಹ ನೀಡಿದ್ದಾರೆ. ಜೊತೆಗೆ ಕೆರೆಯ ಅಂಗಳ ಜಾಗವನ್ನು ರಸ್ತೆಗೆ ಬಳಕೆ ಮಾಡಿಕೊಳ್ಳಿ ಎಂದು ಮೌಖಿಕವಾಗಿ ಸಹ ತಿಳಿಸಿದ್ದಾರೆ. ಆದರೆ ಕೆಲ ವ್ಯಕ್ತಿಗಳು ಇತ್ತೀಚಿನ ದಿನಗಳಲ್ಲಿ ಕೆರೆ ಅಂಗಳ ಜಾಗದಲ್ಲಿ ರಸ್ತೆ ಮಾಡಿದ್ದು ರಸ್ತೆಯನ್ನು ಮುಚ್ಚಬೇಕು ಎಂದು ಹೇಳಿಕೆ ನೀಡುತ್ತಿರುವುದು ಎಷ್ಟು ಸರಿ ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಸೋಂಪುರ ರಜನಿ ಮೋಹನ್ ರೆಡ್ಡಿ ಮತ್ತು ಸೋಂಪುರ ಗ್ರಾಮಸ್ಥರು ಮತ್ತು ಬಡಾವಣೆಗಳ ನಿವಾಸಿಗಳು ಭಾಗವಹಿಸಿದರು.
ಇವತ್ತಿನ ದಿವಸ ನಾವೇನು ಈ ಸೋಂಪುರ ಗ್ರಾಮದ ರಸ್ತೆ ವಿಚಾರ ಅಂದರೆ ಕೆರೆ ಅಂಗಳದಲ್ಲಿ ನಾವು ಸುಮಾರು 70-80 ವರ್ಷದಿಂದ ನಮ್ಮ ಗ್ರಾಮದವರು ಆ ರಸ್ತೆನ ಬಳಸ್ಕೊಂಡು ಓಡಾಡ್ತಾ ಇದ್ದೀವಿ. ಇವತ್ತು ನಾವು ಏನು ಕೇಳ್ಕೊತೀವಿ ಮಾಧ್ಯಮ ಮುಖಾಂತರ, ಈಗ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಏನಿದ್ದಾರೆ RA, VA, DT ಇವರು ಯಾವಾಗ ಬಂದು ಆ ರಸ್ತೆಗೆ ಅಡ್ಡಪಡಿಸ್ತಾರೆ. ಮೇಲಿನ ಅಧಿಕಾರಿಗಳಿಗೆ ಇಲ್ಲಿ ಏನಿದೆ ವಾಸ್ತವಾಂಶ ಗೊತ್ತಿಲ್ಲ. ಯಾಕಂದರೆ ತುಂಬ ನಮ್ಮದು ರಸ್ತೆ, ಹಳೆ ರಸ್ತೆ ಏನಿದೆ ಅದು ತುಂಬ ಚಿಕ್ಕದಾಗಿದೆ. ಒಂದು ಆಂಬುಲೆನ್ಸ್ ಆಗಲಿ ಅಥವಾ ಒಂದು ಯಾವುದೇ ಥರದ ಹಾಸ್ಪಿಟ್ಲಿಗೆ ಹೋಗುವಂಥದ್ದು ತುಂಬ ಬಹಳ ಕಷ್ಟ ಇದೆ ಈ ರಸ್ತೆ ನಮಗೆ. ಬಹಳಷ್ಟು ಜನ ಈಗ ನಮ್ಮ ಮೊದಲಿನಂಥ ಜನ 1,000 ಜನ ಇದ್ದರು, ಈಗ ನಮಗೆ ಒಂದು ಸುಮಾರು 5-6 ಸಾವಿರ ಜನ ಆಗಿದೆ ನಮ್ಮೂರಲ್ಲಿ. ಯಾಕಂದರೆ ಈ ಒಂದು ಸಣ್ಣ ರಸ್ತೆಯಲ್ಲಿ ಒಂದು ಹೇಳ್ಬೇಕಂದ್ರೆ ಏನಾದರೂ ಬೆಂಕಿ ಹಚ್ಕೊಂಡ್ರಂತೆ ಆ ಫೈರ್ ಇಂಜಿನ್ ಬರೋ ಕೂಡ ನಮ್ಗೆ ಕಷ್ಟ ಇದೆ ಈ ರಸ್ತೆ. ಹಾಗಾಗಿ ಈ ರಸ್ತೆ ಏನು ನಾವು ಕೆರೆ ಅಂಗಳನ್ನ ಬಳಸ್ಕೊತಾ ಇದ್ವಿ, ಈ ರಸ್ತೆ ನಮ್ಗೆ ಹಾಗೆ ಉಳಿಸ್ಬೇಕು.
ಆ ಜಾಗದಲ್ಲಿ ರೈತರು ಸಹ ಅದನ್ನು ಬಳಸ್ತಾ ಇದ್ದಾರೆ. ರೈತರಿಗೂ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ. ನಾವು ಮಾಧ್ಯಮ ಮುಖಾಂತರ ಮೇಲಿನ ಅಧಿಕಾರಿಗಳು ಇಲ್ಲಿ ಬಂದಿರಲ್ಲ, ಅವ್ರಿಗೆ ಅಧಿಕಾರಿಗಳಿಗೆ ಈ ಮಾಧ್ಯಮ ಮುಖಾಂತರ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಗ್ರಾಮಸ್ಥರೆಲ್ಲ ನಾವೆಲ್ಲ ಸೇರಿದ್ದೀವಿ. ಈ ರಸ್ತೆನ ನಮಗೆ ಮಾಡಿಕೊಡೋಕ್ಕೆ ಯಾವುದೇ ಥರದ ತೊಂದರೆ ಇಲ್ದಂಗೆ ನಮ್ಗೆ ಬಿಟ್ಕೊಡ್ಬೇಕು. ಇದೇ ರೀತಿ ಬಹಳಷ್ಟು ಇದೇ ರೀತಿ ರಸ್ತೆಗಳು ಬೇರೆ ಹಳ್ಳಿಗಳಲ್ಲೂ ಇದ್ದಾವೆ, ನಮ್ಮ ತಾಲೂಕಲ್ಲಾಗ್ಬೋದು, ಕರ್ನಾಟಕದಲ್ಲೂ ಇದೆ, ಬಿಟ್ಟಿದ್ದಾರೆ. ಹಾಗಾಗಿ ನಾವು ರಸ್ತೆ ಬಿಟ್ಟರೆ ಬೇರೆ ಏನನ್ನೂ ಅದನ್ನು ಬಳಸಿಲ್ಲ, ರಸ್ತೆಗೋಸ್ಕರ ಉದ್ದೇಶವಾಗಿ ಇಟ್ಕೊಂಡಿದ್ದೀವಿ. ಅದನ್ನು ತಾವೆಲ್ಲರೂ ಮಾಧ್ಯಮ ಮುಖಾಂತರ ನಮಗೆ ಸಹಾಯ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ.
ಅಲ್ಲ ಸರ್, ಈಗ ಕೆರೆಯಲ್ಲಿ ಕುಂಟೆಯಲ್ಲಿ ರಸ್ತೆಗಳು ಮಾಡಿಕೊಡುವಂಥ ಆದೇಶ ಇದೆ ಮತ್ತು ಕಾನೂನು ಇದೆ ಸರ್.
ಸರ್, ಇದು ಈಗ ನಮ್ಮ ಮನೆಗೆ ನಾವು ಮಾಡಲಿಲ್ಲ, ಇದು ನಾವು ಮಾಡಿರೋದು ಊರಿಗೆ, ಸಾರ್ವಜನಿಕಕ್ಕೆ. ಮತ್ತು ಹೇಳಿದ್ವಲ್ಲ ನಾವು ಇಷ್ಟೊತ್ತು ಎಲ್ಲರಿಗೂ ಸಾರ್ವಜನಿಕ ಅನುಕೂಲ ಇದೆ ಸರ್. ನಾವು ಕೆರೆ ಅಂಗಳನ್ನು ಬಿಟ್ಟಿದ್ದೀವಿ, ನಾವು ಪಕ್ಕದಲ್ಲಿ ರಸ್ತೆ ಮಾಡ್ಕೊಂಡಿದ್ದೀವಿ. ಆ ರಸ್ತೆಯನ್ನು ಬಿಟ್ಟು ನಾವು ಬೇರೆ ಏನು ಅದನ್ನೆಲ್ಲ ಹಾಗೆ ಬಿಟ್ಟಿದ್ವಿ. ಕೆರೆ ಡೆವಲಪ್ಮೆಂಟ್ ಮಾಡಲಿ. ನಮಗೆ ಈಗ ಅಲ್ಲಿ ತೋಟಗಳವ್ರು ಇದ್ದಾರೆ, ರೈತರು ಇದ್ದಾರೆ, ಇಲ್ಲೆಲ್ಲ ಪಕ್ಕದಲ್ಲಿ ರೈತರಿದ್ದಾರೆ, ಆ ರೈತರೆಲ್ಲ ಇದ್ದಾರೆ, ಅವ್ರಿಗೂ ಬೇಕಲ್ಲ ಸರ್ ರಸ್ತೆ.
ಹಾಂ, ತೋಟಗಳವ್ರು ಇದ್ದಾರೆ, ರೈತರು ಇದ್ದಾರೆ, ಎಲ್ಲರೂ ಇದ್ದಾರೆ. ಹೌದು ಹೌದು ಹೌದು.
ಹಾಗಾಗಿ ನಾವು ನೋಡಿ ಕೆರೆನ ನಾವು ಯಾವುದೇ ಕಾರಣಕ್ಕೂ ನಾವು ತೊಂದರೆ ಮಾಡಲ್ಲ, ಕೆರೆ ಕೆರೆಯಾಗಿರಲಿ. ನಮಗೆ ಓಡಾಡೋಕ್ಕೆ ರಸ್ತೆ ಒಂದು ಕೊಡೋಕ್ಕೆ ಕೇಳಿದ್ವಿ. ಇದು ಈ ರೀತಿ ರಸ್ತೆಗಳು ಭಾಳಷ್ಟು ಇದಾವಲ್ಲ, ನಮ್ಮ ಆನೇಕಲ್ ತಾಲೂಕಲ್ಲಿ ಭಾಳಷ್ಟು ಇದ್ದಾವೆ, ಉಪಯೋಗ ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ಲೇಔಟ್ಗೋಸ್ಕರ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಆರೋಪ ಇರ್ತಾರೆ
ಇಲ್ಲ ಸರ್, ಸರ್ ಲೇಔಟ್ ಯಾವುದಿದೆ ಸರ್? ಖಾಸಗಿ ಅಪಾರ್ಟ್ಮೆಂಟು ಲೇಔಟ್ ಯಾವುದಿದೆ ಸರ್? ಅದು ಬಂದು ನೋಡಿ. ಅದರಲ್ಲಿ ಏನಾದರೂ ಆ ಲೇಔಟ್ ಅಲ್ಲಿ ಇದೆ ಅನ್ನೋದಾದರೆ ಆ ಲೇಔಟ್ ಒತ್ತುವರಿ ಮಾಡಿದ್ರೆ ಕಾನೂನುಬದ್ಧವಾಗಿ ಡೆಮಾಲೇಷನ್ ಮಾಡಿ. ನಮ್ಮದೇನು ಅದರಲ್ಲಿ ಅಭ್ಯಂತರ ಇಲ್ವಲ್ಲ, ನಾವು ಕೈ ಜೋಡಿಸ್ತೀವಿ, ಗ್ರಾಮಸ್ಥರು ಕೈ ಜೋಡಿಸ್ತೀವಿ ಸರ್.
ಅಲ್ಲಲ್ಲ, ಲೇಔಟ್ಗೋಸ್ಕರ ದಾರಿ ಮಾಡ್ಕೊಂಡಿರೋದಕ್ಕೆ
ಲೇಔಟ್ ಇಲ್ವಲ್ಲ ಸರ್, ಅಲ್ಲಿ ಲೇಔಟ್ ಎಲ್ಲಿದೆ ಸರ್?
ಲೇಔಟ್ ಇಲ್ಲ ಸರ್, ಅದು ಊರು ರೋಡ್ಗೆ ಅಟ್ಯಾಚ್ ಆಗುತ್ತೆ ಅದು.
ತೋರಿಸಿ ಬನ್ನಿ. ಲೇಔಟ್ ಅವ್ರ ಪಾಡ್ಗೆ ಅವರೇಂತ ರಸ್ತೆಗಳು ಬಳಸ್ಕೊಂಡಿದ್ದಾರೆ, ಅವ್ರದ್ದು ರಸ್ತೆಗಳು ಮಾಡ್ಕೊಂಡಿದ್ದಾರೆ. ಇದು ನಮ್ಮ ಗ್ರಾಮಕ್ಕೆ ಒಂದು ರಸ್ತೆ, ಈ ರಸ್ತೆ ಕಿರಿದಾಗಿ ನೀವು ನೋಡಿದರೆ ಮಾಧ್ಯಮವ್ರು ನೋಡ್ಕೊಂಡು ಬನ್ನಿ ಮತ್ತೊಂದು ಸರಿ, ನಮಗೆ ಕಿರಿದಾಗಿದೆ. ಇದಿತ್ತಂದರೆ ಅನುಕೂಲ ಆಗ್ತದೆ, ರೈತರು ಇದ್ದಾರೆ ಅಲ್ಲಿ, ರೈತರಿಗೆ ಅನುಕೂಲ ಆಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೆ.
ಅಂದರೆ ರಸ್ತೆಗೆ ಮಾತ್ರ ಉಪಯೋಗ ಮಾಡ್ತಾ ಇದ್ರು ನೀವು.
ನಮ್ಗೆ ರಸ್ತೆ ಮಾತ್ರ ಸರ್, ಆ ರಸ್ತೆ ಬಿಟ್ಟರೆ ಬೇರೆ ಏನೂ ಇಲ್ಲ.
ಹೌದು, ರಸ್ತೆ.
ಹಾಗಾಗಿ ನಾವು ಮಾಧ್ಯಮ ಮುಖಾಂತರ ಏನಂತಂದರೆ ಮೇಲಿನ ಒಂದು ಅಧಿಕಾರಿಗಳು ಏನಿರ್ತಾರೆ ಅವ್ರಿಗೆ ಗೊತ್ತಿರಲ್ಲ, ಯಾವ AC DC ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಏನು ಹೇಳ್ತಾರೆ, ಇವ್ರು RA VA DT ಬಂದು ಬಂದು ನಮ್ಗೆ ಭಾಳ ತೊಂದರೆ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಮಾಧ್ಯಮ ಮುಖಾಂತರ ಮೇಲಿನ ಅಧಿಕಾರಿಗಳೇ ಈ ಒಂದು ಮೆಸೇಜ್ ಹೋಗಲಿ ಅನ್ನೋ ಒಂದು ಕಾರಣಕ್ಕೆ ಗ್ರಾಮಸ್ಥರೆಲ್ಲ ಸೇರಿ ನಾವು ಈ ಒಂದು ಮೆಸೇಜನ್ನ ಪಾಸ್ ಮಾಡ್ತಾಯಿದ್ದೀವಿ ಸರ್. ನಮಸ್ತೆ.
ಇವತ್ತು ಏನು ನಮ್ಮ ಸೋಂಪುರ ಗ್ರಾಮದಲ್ಲಿ ಈ ಕೆರೆಯಂಗಳ ರಸ್ತೆ ಮಾಡಿರೋಂಥ ಒಂದು ವಿಚಾರವಾಗಿ ಅನೇಕ ಸಂಘಟನೆಗಳು ಹಾಗೂ ಹಲವಾರು ನಾಯಕರುಗಳು ಇದರ ಬಗ್ಗೆ ತಗಾದೆ ಎತ್ತಿರೋದ್ರಿಂದ ನಮ್ಮ ಸೋಂಪುರ ಗ್ರಾಮದಲ್ಲಿ ಸುಮಾರು ಹಲವಾರು ವರ್ಷಗಳಿಂದ ರಸ್ತೆ ಬಂಡಿದಡ ರಸ್ತೆ ಆಗಿರೋದ್ರಿಂದ ಗ್ರಾಮದಲ್ಲಿ ಚಿಕ್ಕದಾಗಿ ರಸ್ತೆ ಇದೆ. ಈ ಚಿಕ್ಕದಾಗಿರೋ 10-12 ರಸ್ತೆಗಳಲ್ಲಿ ಈಗ ನಮ್ಮ ಹಳ್ಳಿಯಲ್ಲಿ ಹಿಂದಿನ ದಿನಗಳಲ್ಲಿ ಕೇವಲ 300-400 ಜನಗಳಿದ್ದರು.
ಇವತ್ತು 10ರಿಂದ 12 ಸಾವಿರ ಜನಸಂಖ್ಯೆ ಆಗಿರುತ್ತದೆ. ಅದೇ ರೀತಿಯಾಗಿ ಡೆವಲಪ್ಮೆಂಟ್ ಸಹ ಆಗಿರುತ್ತದೆ. ಹಾಗಾಗಿ ಇವತ್ತು ಏನು ನಾವು ಕೆರೆ ಅಂಗಳದಲ್ಲಿ ರಸ್ತೆಯನ್ನು ಉಪಯೋಗಿಸ್ಕೊಳ್ತಾ ಇದೆಯೋ, ಇದು ಯಾವುದೇ ದುರುದ್ದೇಶ, ಬೇರೆ ರಾಜಕೀಯ, ಬೇರೆ ಅಪಾರ್ಟ್ಮೆಂಟ್ ಅಂತ ಉದ್ದೇಶ ಅಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ಸತ್ಯಾಂಶ, ಇವತ್ತು ನಮ್ಮ ಗ್ರಾಮದಲ್ಲಿ ಚಿಕ್ಕದಾದಂಥ ರಸ್ತೆ ಇರೋದರ ಕಾರಣಾಂತರಗಳಿಂದ ಕೆರೆ ಅಂಗಳ ಸರ್ಕಾರ ಕೆರೆ ಆದರೆ ಸರ್ಕಾರ ಯಾರು? ಜನ, ಪಬ್ಲಿಕ್ಕು. ಈಗ ಪಬ್ಲಿಕ್ಕೋಸ್ಕರನೇ ಯಾರು ಬೇರೆ ದೇಶದಿಂದ ಬೇರೆ ಇದರಿಂದ ಬಂದು ಓಡಾಡ್ತಾ ಇಲ್ಲ. ನಮ್ಮ ಗ್ರಾಮಸ್ಥರೇ ನಾವೇ ಓಡಾಡ್ತಾರಂಥ ರಸ್ತೆ ನಮಗೆ ಬೇಕಂತ ಹೇಳಿ ಅನೇಕ ಇಲಾಖೆಗಳಿಗೆ, ಅನೇಕ ಸಾರ್ವಜನಿಕರ ಹಿತಾಸಕ್ತಿಯ ಒಂದು ರಸ್ತೆಯನ್ನು ನಾವು ಕಾಪಾಡಬೇಕಂತೇಳಿ ಇವತ್ತು ನಿಜವಾಗ್ಲೂ ಹೇಳ್ತೀವಿ. ಇವತ್ತು ನಾವು ಇವತ್ತು ಭಾನುವಾರ, ಇದೇ ನಾಳೆ ಸೋಮವಾರ ನಾವು ಈ ಮಾಧ್ಯಮ ನಿಮ್ಮಲ್ಲಿ ಕೇಳ್ಕೊಳೋದು ಇಷ್ಟೇ. ನಿಜವಾಗ್ಲೂ ಹೇಳ್ತೀನಿ, ತಾವು ಮಾಧ್ಯಮದವರು ಪ್ರಚಾರ ಯಾವ ರೀತಿ ಮಾಡ್ತೀರಂತಂದರೆ ಖಂಡಿತವಾಗ್ಲೂ ಸತ್ಯಾಂಶನೇ ನೀವು ತಿಳಿಸ್ತೀರಾ. ಈಗ ಈ ಕಾರ್ಯಕ್ರಮವನ್ನು ನಿನ್ನೆ ಮಾಡಿದರೆ ಇವತ್ತು ಏನು ಒಂದು ಈ ರಸ್ತೆಯಲ್ಲಿ ಒಂದು ಗಾಡಿ ಬಂದರೆ ನೆಕ್ಸ್ಟ್ ಇನ್ನೊಂದು ಗಾಡಿ ಹೋಗೋಕ್ಕಾಗಲ್ಲ. ಆ ರೀತಿ ಪರಿಸ್ಥಿತಿ ಇರೋದ್ರಿಂದ ಸುಮಾರು ಒಂದು 50ರಿಂದ 60 ಶಾಲಾ ವಾಹನಗಳು ಬರುತ್ತೆ. 50ರಿಂದ 60 ಶಾಲಾ ವಾಹನಗಳು ಒಂದು ದಿವಸಕ್ಕೆ ಒಂದು 500ರಿಂದ 600 ಕಾರುಗಳು, ವಾಹನಗಳು ಓಡಾಡ್ತವೆ. ಹಾಗಾಗಿ ಬಹಳ ತೊಂದರೆ ಆಗ್ತಾರೆ ಅಂತ ಕಾರಣಾಂತರಗಳಿಂದ ನಾವು ಸೋಂಪುರ ಗ್ರಾಮದ ಕೆರೆ ಅಂಗಳದಲ್ಲಿ ಇವತ್ತೇ ಅಲ್ಲ, ಏನು ಮೂಲ ಮೂಲ ತಲಾಂತರಗಳಿಂದ ಇವತ್ತೇನು ರೈತರು ಹೊಲ ಗದ್ದೆ ಅನ್ನ ಮಾಡ್ತಾ ಉಪಯೋಗಿಸ್ಕೊಳ್ತಾ ಇದ್ದಾರೆ ರಸ್ತೆನ. ಹಾಗಾಗಿ ನಾವು ಈ ರೈತರಿಗೋಸ್ಕರ, ಈ ಗ್ರಾಮಕ್ಕೋಸ್ಕರ ಈ ರಸ್ತೆ ಬೇಕಂತೇಳಿ ನಾವು ಜಿಲ್ಲಾ ಪಂಚಾಯಿತಿಗೆ ಮನವಿಯನ್ನು ಕೊಟ್ಟವಾಗ ಜಿಲ್ಲಾ ಪಂಚಾಯಿತಿಯವರು ಅನುದಾನ 4,70,000 ಅನುದಾನವನ್ನು ಕೊಟ್ಟು ಈ ರಸ್ತೆ ಮಾಡಿದ್ದೀವಿ, ಮೆಟ್ಲಿಂಗ್ ಮಾಡಿದ್ದೀವಿ. ಹಾಗಾಗಿ ಇದು ಸಹ ದಾಖಲಾತಿ ಇದೆ, ಸರ್ಕಾರದಿಂದ ಬಂದಿರೋಂಥ ಅನುದಾನದಲ್ಲೇ ಮೆಟ್ಲಿಂಗ್ ಮಾಡಿತ್ತು. ಮತ್ತು ಜಿಲ್ಲಾಧಿಕಾರಿಗಳಿಗೂ ಸಹ ಮನವಿ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಸೋಂಪುರ ಗ್ರಾಮದಲ್ಲಿ ಬಹಳ ತೊಂದರೆ ಆಗ್ತದೆ ಸಾರ್ವಜನಿಕರಿಗೆ ಮತ್ತು ಅನೇಕ ಸಾರ್ವಜನಿಕರು ತೊಂದರೆ ಆಗ್ತಾರೆ. ಕಾರಣಾಂತರಗಳಿಂದ ಕೆರೆ ಅಂಗಳದಲ್ಲಿ ನಾವು ರಸ್ತೆಯನ್ನು ಉಪಯೋಗಿಸ್ಕೊಳ್ತೀವಿ, ನೀವು ಕಾಯಂ ಮಾಡಿಕೊಡ್ಬೇಕಂತ ಅವರಲ್ಲೂ ಸಹ ಕೇಳ್ಕೊಂಡಿದ್ದೀವಿ. ಮತ್ತು ಇದೇ ಮಾನ್ಯ ಜಿಲ್ಲಾಧಿಕಾರಿಗಳು EO ಸಾಹೇಬರಿಗೆ, ಜಿಲ್ಲಾ ಪಂಚಾಯತಿಗೆ ಅವರು ಸಹ ಇದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿ ಅವರು ಸಹ ಲೆಟ್ರನ್ನು ಹಾಕಿದ್ದಾರೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲೇ ಸಾಮಾನ್ಯ ಸಭೆಯಲ್ಲಿ ನಾವು ತೀರ್ಮಾನ ತಗೊಂಡಿದ್ದೀವಿ, ಈ ರಸ್ತೆ ಬೇಕು, ಕಾಯಂ ಮಾಡಿಕೊಡ್ಬೇಕಂತ ಹೇಳಿ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಅವ್ರಿಗೂ ಸಹ ಮನವಿಯನ್ನು ಸಹ ಸಲ್ಲಿಸಿರ್ತೇವೆ. ಹಾಗಾಗಿ ಅನೇಕ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಉಪವಿಭಾಗಾಧಿಕಾರಿಗಳು, ತಹಸೀಲ್ದಾರ್ ಅವರು ಸಹ ಮನವಿಯನ್ನು ಸಲ್ಲಿಸ್ತಾ, ತಹಸೀಲ್ದಾರ್ ಅವರು ಅನೇಕ ಬಾರಿ 2-3 ಬಾರಿ ಬಂದು ಸ್ಥಳ ಪರಿಶೀಲನೆ ಮಾಡಿ, ಈಗ ನಮ್ಮದೇನು ಗ್ರಾಮದಲ್ಲಿ ಚಿಕ್ಕದಾಗಿರೋ ರಸ್ತೆಯಿಂದ ಈ ರಸ್ತೆಯನ್ನು ಬೇಕೇ ಬೇಕಂತ ಹೇಳ್ತಾ ಅವ್ರ ಹತ್ರ ಕೇಳ್ತಾ ಪರಿಶೀಲನೆ ಮಾಡಿಕೊಂಡು ಆಯಿತು ಉಪಯೋಗಿಸ್ಕೊಳ್ಳಿ ಅಂತ ಅವರು ಸಹ ಒಂದು ಲೆಟರ್ ಕೂಡ ಹಾಕಿ ಮತ್ತೆ ಒಂದು ಕೇಸ್ ಮಾಡಿದ್ರು.
ಕೇಸಾಯಿತು. ಏನು LNDCR case ಕೂಡ ಮಾಡಿದಾಗ ಇದರಲ್ಲಿ ಯಾವುದೇ ಅಡಚಣೆಗಳಾಗಲಿಲ್ಲ, ಸಾರ್ವಜನಿಕರು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಸಹ ಒಂದು ಆದೇಶ ಕೂಡ ಸಹ ಅಲ್ಲಿ ತಹಸೀಲ್ದಾರ್ ಸಾಹೇಬರಲ್ಲಿ ನೋಟಿಸ್ ಕೊಟ್ಟು ಒಂದು ಆದೇಶ ಕೂಡ ಆಗಿದೆ. ಆದರೂ ಸಹ ಇವತ್ತು ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಸಂಘಟನೆಗಳು ಉದ್ದೇಶಪೂರ್ವಕವಾಗಿ ಇವತ್ತು ಎಲ್ಲಿ ಅನೇಕ ರಾಜ್ಯದಲ್ಲಿ ನಮ್ಮ ತಾಲೂಕಲ್ಲೇ ಉದಾಹರಣೆಗೆ ತಿಳ್ಕೊಳ್ರಿ, ಅಂದೇನಹಳ್ಳಿ ಆಗ್ಬೋದು, ಈಗ ಇದರಲ್ಲಿ ದಾಸರಹಳ್ಳಿ ಆಗ್ಬೋದು, ಈಗ ಕೋಟ್ಕಣ್ಣಹಳ್ಳಿ, ಹೊಸಳ್ಳಿ, ಬಿದಿರುಗುಪ್ಪೆ, ಈ ಅನೇಕ ಕೆರೆಗಳಲ್ಲಿ ರಸ್ತೆ ಇದೆ. ನಾವಿವತ್ತು ಕೆರೆ ಅಂಗಳದಲ್ಲಿ ಓಡಾಡ್ತಾ ಇದ್ದೀವಿ, ಕೆರೆ ಮಧ್ಯದಲ್ಲೇ ಓಡಾಡ್ತಕ್ಕಂಥ ರಸ್ತೆಗಳನ್ನು ಸಹ ಉಪಯೋಗಿಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ಇವತ್ತು ಹೇಳ್ಬೇಕಂದ್ರೆ 25% ಇವತ್ತು ಕೆರೆ ಅಂಗಳಗಳಲ್ಲಿ ಕೆರೆಯಲ್ಲೇ ರಸ್ತೆ ಮಾಡ್ಕೊಂಡು ಉಪಯೋಗಿಸ್ಕೊಳ್ತಾ ಇರೋದು. ಹಾಗಾಗಿ ನಾವು ಕೇಳೋದು ಇಷ್ಟೇ, ಮಾಧ್ಯಮದ ಮುಖಾಂತರ ಖಂಡಿತವಾಗ್ಲೂ ಇಲ್ಲಿ ಯಾರೇ ದುರುದ್ದೇಶದಿಂದ ಯಾವುದೇ ಉದ್ದೇಶದಿಂದ ಇದನ್ನು ನಾವು ಲ್ಯಾಂಡ್ ಡೆವಲಪರ್ಗೆ ಅನುಕೂಲ ಮಾಡಿಕೊಡ್ಬೇಕನ್ನೋದು ಉದ್ದೇಶ ಇಲ್ಲ. ಲ್ಯಾಂಡ್ ಡೆವಲಪರ್ಗಳೇನು ಅವರನ್ನು ಡೆವಲಪ್ಮೆಂಟ್ ಮಾಡಿಕೊಂಡು ಅವರು ಬೇಕಾದಂಥ ರಸ್ತೆ ಅವರ ಅವಕಾಶಗಳು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ರಸ್ತೆ ನಮಗೆ ಭಾಳ ಮುಖ್ಯ ಆಗಿರೋದ್ರಿಂದ ನಿಜವಾಗ್ಲೂ ಹೇಳ್ತೀವಿ, ಶಾಲಾ ವಾಹನಗಳು 60ರಿಂದ 70 ವಾಹನಗಳು ಬೆಳಗ್ಗೆ ಸಂಜೆ ಇವತ್ತು ಇಲ್ಲಿ ಓಡಾಡ್ತಾ ಇದ್ದಾವೆ. ಮೊನ್ನೆ ಸಹ ನಿಜವಾಗ್ಲೂ ಹೇಳ್ತೀವಿ, ಇಲ್ಲಿ ಗಾಡಿಗಳು 2 ಗಾಡಿ ಬಂದರೆ ಇನ್ನೊಂದು ಗಾಡಿ ಹೋಗೋಕ್ಕಾಗಲಿಲ್ಲ. ಮಕ್ಕಳು 1 ಅವರ್ ಇಲ್ಲಿ ತುಂಬ ಶಾಲಾ ವಾಹನ 1 ಅವರ್ ಇಲ್ಲಿ ಆ ಶಾಲಾ ವಾಹನ ಇಲ್ಲೇ ನಿಂತ್ಕೊಂಡಿತ್ತು.
ಸರ್, ಈಗ ನೇರವಾಗಿ ನಿಮ್ಮ ರಸ್ತೆಗೆ ಅಡ್ಡಿಯಾಗಿರೋರು ಯಾರು?
ಹಾಗಾಗಿ
ನೇರವಾಗಿ ಮಾತನಾಡಿ.
ಈಗ ನೇರವಾಗಿ ಅಂತಂದರೆ KRS ಪಕ್ಷದವರಂತಹ ಸದಸ್ಯರು ಬಂದು ಇವತ್ತು ಈ ಕೆರೆ ಹಾಳು ಮಾಡ್ತಾ ಇದ್ದಾರೆ, ಈ ಕೆರೆಯನ್ನು ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಕೆರೆ ಯಾವುದೇ ಕಾರಣಕ್ಕೆ ಯಾರೂ ಒತ್ತುವರಿ ಮಾಡಲಿಲ್ಲ, ಯಾರೇ ಒತ್ತುವರಿನೂ ಮಾಡ್ಕೊಂಡಿಲ್ಲ, ಯಾರೇ ಅದನ್ನು ಒತ್ತುವರಿ ಮಾಡ್ಕೊಂಡು ಯಾವುದೋ ಬಿಲ್ಡಿಂಗ್ ಅನ್ನು ಕಟ್ಟಕ್ಕೆ ಹೋಗಲಿಲ್ಲ. ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಒಂದು ರಸ್ತೆ ಬೇಕನ್ನೋದಕ್ಕೋಸ್ಕರ ಉಪಯೋಗಿಸ್ಕೊಂಡಿದ್ದೀವಿ. ಕೆರೆ ಅಂಗಳದಲ್ಲಿ ಬೇರೆ ಎಲ್ಲೂ ಕೆರೆ ಸೆಂಟ್ರಲ್ಲಿ ಎಲ್ಲೂ ಮಾಡಲಿಲ್ಲ. ಹಾಗಾಗಿ ಏನಿವತ್ತು ಸರ್ಕಾರದಿಂದ ಬಂದಂಥ ಅನುದಾನ ಜಿಲ್ಲಾ ಪಂಚಾಯತಿ ಅನುದಾನದಿಂದನೇ ಮಾಡಿರೋಂಥ ರಸ್ತೆಯಲ್ಲೇ ಓಡಾಡ್ತಾರೆ, ಇನ್ನು ಬೇರೆ ಏನು ನಾವು ಮಾಡ್ಲಿಕ್ಕೆ ಹೋಗಲಿಲ್ಲ. ಹಾಗಾಗಿ KRS ಪಕ್ಷದವರು ಬಂದು ಇವತ್ತು ಏನು ಕೆರೆ ಹಾಳು ಮಾಡ್ತಾ ಇದ್ದಾರೆ, ಕೆರೆ ಒತ್ತುವರಿ ಮಾಡ್ಕೊಳ್ತಿದ್ದಾರೆ ಅನ್ನೋ ಉದ್ದೇಶದಿಂದ ಅವ್ರು ಹೇಳ್ತಾರೆ. ಇಲ್ಲಿ ಬಂದಂಥ ನಮ್ಮ ಹಳ್ಳಿಯಲ್ಲಿ ಏನು ಸಮಸ್ಯೆ ಇದೆ ಅಂತ ತಾವು ಅವ್ರು ತಿಳ್ಕೊಂಡಿದ್ರೆ, ಇಲ್ಲಿ ಬಂದಂಥ ಒಂದು ರಸ್ತೆ ನೋಡಿದರೆ ಅವ್ರಿಗೆ ತಿಳಿತಾ ಇತ್ತು. ಅವ್ರು ತಾವು ಇಲ್ಲಿ ಬಂದಿಲ್ಲ, ಬರೀ ಕೆರೆ ಅಂಗಳದಲ್ಲೇ ನೋಡಿಬಿಟ್ಟು ಇವತ್ತು ವಾಟ್ಸಪ್ ಫೇಸ್ಬುಕ್ ಬಿಡ್ತಾರೆ. ಹೌದು, ಸರ್ಕಾರ ಹೇಳುತ್ತೆ ಕೆರೆಯಲ್ಲಿ ಕುಂಟೆಯಲ್ಲಿ ರಸ್ತೆ ಮಾಡಬಾರ್ದಂತ ಬೈಲಾ ಕಾನೂನು ಅಂತ ಹೇಳುತ್ತೆ. ಇವತ್ತು ಬೈಲಾ ಕಾನೂನು ಅಂತಲೇ ತಿಳ್ಕೊಂಡ್ರೆ ಸಾರ್ವಜನಿಕರಿಗೆ ಇವತ್ತು ತುಂಬ ತೊಂದರೆ ಆಗ್ತಿದೆ. ಇವತ್ತು ನಾವು ಬೈಲಾದಲ್ಲೇ ನೋಡ್ತೀವಿ ಅಂತಂದ್ರೆ ಇವತ್ತು ಯಾಕೆ ಇವತ್ತು ಸರ್ಕಾರ
ಈಗ ನೀವು ನೇರವಾಗಿ ಅವ್ರಿಗೆ ಹೇಳ್ಬೋದಿತ್ತಲ್ಲ, ಇಂಥ ದಾಖಲೆಗಳಿದ್ದಾವೆ, ಸರ್ಕಾರವೇ ನಮಗೆ ಆದೇಶ ಮಾಡಿದೆ, ನ್ಯಾಯಾಲಯದಲ್ಲಿ ಕೋರ್ಟ್ ಇದೆ, ಮತ್ತೆ ರಸ್ತೆ ಉಪಯೋಗ ಮಾಡ್ತಾರಂಥದ್ದು ಗ್ರಾಮಸ್ಥರಿಗೆ ಮತ್ತೆ ರೈತರಿಗೆ ಇದರಲ್ಲಿ ತೊಂದರೆ ಏನಿದೆ ಅನ್ನೋಂಥದ್ದು, ಸರ್ಕಾರ ನಮ್ಮ ಪರ ಇದೆ, ನಮ್ಮ ಹತ್ರ ದಾಖಲೆಗಳಿದೆ ಅಂತ ಅವ್ರಿಗೆ ಹೇಳ್ಬೋದಿತ್ತಲ್ಲ ನೀವು.
ಖಂಡಿತ ಈ ತಾವು ಮುಂದೆ ಮಾಧ್ಯಮದ ಮುಂದೆ ಅದೇ ತಾವು ಅದನ್ನೇ ಹೇಳ್ತಾ ಇದ್ದೀನಿ. ಈಗ ನಾವು ಹೇಳ್ತಿರೋದು ಅದೇ ವಿಚಾರನ ಕೇರ್ ಪಕ್ಷದವರಾಗಲಿ ಇತರೆ ಸಂಘಟನೆಗಳಾಗಲಿ ನಾವು ಕೇಳೋದು ಇಷ್ಟೇ, ಅವ್ರಿಗೆ ಹೇಳ್ತಾ ಇರೋದು ಇಷ್ಟೇ, ತಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಎಲ್ಲ ದಾಖಲಾತಿಗಳು ಸಹ ಎಲ್ಲ ಇಲಾಖೆಗಳಲ್ಲೂ ಸಹ ನಾವು ಇಲಾಖೆಗಳಿಗೆ ಈಗಾಗಲೇ ಮನವಿಗಳು ಸಲ್ಲಿಸಿದ್ದೀವಿ. ಇಲಾಖೆಗಳಿಂದ ಕೆಲವೊಂದು ಅನುಮತಿಗಳನ್ನು ಕೊಟ್ಟಿದ್ದಾರೆ, ಈ ಕೆಲವು ಇಲಾಖೆಯಿಂದ ಅನುದಾನ ಸಹ ಬಂದಿದೆ. ಹಾಗಾಗಿ ನಮ್ಮ ಮಾಧ್ಯಮ ಮುಖಾಂತರ ತಾವು ಅವ್ರಿಗೆ ತಿಳಿಸ್ತೀವಿ, ದಯವಿಟ್ಟು ಇದರಲ್ಲಿ ಯಾರದೇ ಏನೇ ಒಂದಿಲ್ಲ, ಸಾರ್ವಜನಿಕರಿಗೆ ಈ ಗ್ರಾಮಕ್ಕೆ ರಸ್ತೆ ಬೇಕು, ರೈತರಿಗೆ, ಶಾಲಾ ವಾಹನಗಳಿಗೆ, ಇಲ್ಲಿ ಓಡಾಡೋಂಥ ಜನಕ್ಕೆ ಮುಖ್ಯವಾಗಿ ರಸ್ತೆ ಬೇಕಾಗಿರೋದ್ರಿಂದ ತಮ್ಮ ಮಾಧ್ಯಮ ಮುಖಾಂತರ ಎಲ್ಲರೂ ತಿಳಿಸ್ತೀರಂತ ಹೇಳ್ತಾ ತಮ್ಮ ಮಾಧ್ಯಮದವ್ರಿಗೂ ಹಾಗೂ ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಇದು ಅಲ್ಲಿ ಫಸ್ಟು ಜಮೀನು ಬರೋದೇ ನಂದು, ಕೆರೆಯಿಂದ ಫಸ್ಟ್ ಬರೋ ಜಮೀನೇ ನಂದು, ಇನ್ಯಾರ್ದು ನೆಕ್ಸ್ಟ್ ಜಮೀನು ಬಂದು ಇವ್ರದ್ದು, ನಮ್ಮದೇ ಇರೋದಲ್ಲಿ ಜಮೀನುಗಳು, ಸ್ವಂತ ಜಮೀನು.
ನಮ್ಮದು ನಮ್ಮ ತಾತನವ್ರ ಕಾಲದಿಂದ ನಾವು ಇದ್ದೀವಿ ಅಲ್ಲಿ, ನಾವು
ನಮ್ಮ ತಾತನವ್ರ ಕಾಲದಿಂದ ನಾವು ಓಡಾಡ್ತಾ ಇದ್ದೀವಿ. ರಸ್ತೆ ಇರಲಿಲ್ಲ, ಈಗ ಜಿಲ್ಲಾ ಪಂಚಾಯತ್ ಅವರೇ ರಸ್ತೆ ಹಾಕಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೇಳಿದ್ದೀವಿ ರಸ್ತೆ ಕೊಡಿ ಅಂತ. ಈಗ ಅವ್ರು ಯಾರೋ ಬಂದು ಒಂದು ಫೋಟೋ ಹಿಡ್ಕೊಂಡ್ಬಿಟ್ಟು ಇದು ರಸ್ತೆ ಮಾಡಿದ್ದಾರೆ ಅಂದರೆ ನಾವೆಲ್ಲ ಓಡಾಡಬೇಕು?
ನೀವು ಈ ರಸ್ತೆ ಕೊಡೋದಕ್ಕಿಂತ ಮುಂಚೆ ಹೇಗೆ ಓಡಾಡ್ತಾ ಇದ್ರಿ?
ಅಲ್ಲೇ ಓಡಾಡ್ತಾ ಇದ್ದೀವಿ ಸರ್,
ಅಲ್ಲೇ ಓಡಾಡೋದು.
ಅದೇ ಓಡಾಡ್ತಾ ಇದ್ರಿ.
ಅಲ್ಲೇ ನಮ್ಮ ಹೇಳಿಲ್ವಾ, ನಮ್ಮ
ಆಮೇಲೆ ಜಿಲ್ಲಾ ಪಂಚಾಯತಿ ನಿಮ್ಗೆ ರಸ್ತೆ ಕೊಡ್ತು.
ಅವನ ಅನುದಾನ ಮಾಡಿ.
ಈಗ ವಿಚಾರ ಏನು?
ಈಗ ಅದೇ ಇವ್ರು ಯಾರೋ ಬಂದು ಫೇಸ್ಬುಕ್ಕಲ್ಲಿ ಅದೇ ಅವನು ಯಾರೋ ಹೇಳಿದ್ರಲ್ವಾ, ಅವರು ಬಂದು ಡೈರೆಕ್ಟಾಗಿ ನಮ್ಮ ಹತ್ರ ಬರಲಿಲ್ಲ, ಯಾರೋ ಫೋನ್ ಹಿಡ್ಕೊಂಡ್ರು, ನೋಡಿಸ್ರು, ಹೋಗ್ಬಿಟ್ರು. ನಾವು ಅದಕ್ಕೆ ನಾವು ಮಾಧ್ಯಮ ಮುಖಾಂತರ ನಾವು ಹೇಳ್ತಾ ಇದ್ದೀವಿ, ನಮ್ಮ ಸ್ವಂತ ಜಮೀನುಗಳಿದೆ ಅಲ್ಲಿ, 8 ಎಕರೆ ಇದೆ ನಮ್ಮದಲ್ಲಿ, ನಮಗೆ ಬೇರೆ ರಸ್ತೆನೇ ಇಲ್ಲ. ಅದು ಬಿಟ್ಟರೆ ಈಗಲೂ ನೋಡ್ಕೊಂಡು ಹೋಗ್ಬೋದು, ಯಾರೋ ಇಲ್ಲ ಅವ್ನು ನೋಡಿದವ್ರು ಬಂದು ನೋಡಲಿ, ನಮ್ಗೆ ಅವ್ರು ರಸ್ತೆ ಹಾಕ್ಕೊಡ್ಲಿ, ಬೇಕಾದ್ರೆ ಮುಚ್ಕೊಳ್ಳಿ, ನಾವೇ ಬೇಡ ಅಂದಿಲ್ಲ. 8 ಎಕರೆಗೆ ಜಮೀನು ನಾವೆಲ್ಲಿ ಹೋಗ್ಬೇಕು? ನಮಗೆ ರಸ್ತೆ ಬೇಕದು, ನಮಗೆ ಎಲ್ಲ ಪ್ರತಿಯೊಬ್ಬರಿಗೂ ಊರಲ್ಲಿ ಬೇಕೇ ಬೇಕದು.
ಈಗ ಗ್ರಾಮಸ್ಥರಿಗೆ ಮತ್ತೆ ರೈತರಿಗೆ ರಸ್ತೆ ಇಲ್ಲ ಅಂತಂದ್ರೆ ಯಾರು ಅಡೆ ಮತ್ತೆ ತಡೆ ಸರ್ಕಾರವೂ ಹಾಕೋದಿಲ್ಲ. ಇಲ್ಲೇನಾಗಿದೆ, ಕಮರ್ಷಿಯಲ್ ಅಪಾರ್ಟ್ಮೆಂಟ್ಸ್ ಬಂದು ಫ್ಲೋಟಿಂಗ್ ಜಾಸ್ತಿ ಆದವಾಗ ರಸ್ತೆ ಇಕ್ಕಟ್ಟಾಗ ಈಗ ಇರುವಂಥ ಜಾಗದಲ್ಲಿ ಇದು ಮಾಡಿದ್ರೆ ಅದಕ್ಕೆ ಒಂದು ಅವರು ತಕರಾರು ಎತ್ತಿರಬೇಕು. ನೀವು ನೇರವಾಗಿಯೇ ಅವ್ರು ಎಲ್ಲಿ ಹೇಳಿದ್ದಾರೆ ಅಲ್ಲಿಗೆನೆ ಒಂದು ನಿಮ್ಮ ದಾಖಲಾತಿಗಳನ್ನ ಯಾಕೆ ಸಲ್ಲಿಸಿಲ್ಲ
ಅವ್ರು ಬಂದಿರೋ ನಿನ್ನೆ ಸರ್, ನಿನ್ನೆ ಬಂದು ಮಾಡ್ಕೊಂಡು ಹೋಗಿರೋದು ಇದುವರೆಗೆ.
ನಿನ್ನೆ?
ಈಗ ಮೊದಲು ಮಾದೇವಣ್ಣ ಇವರೇ ಬಂದಿದ್ರು, ತಹಸೀಲ್ದಾರ್ ಆಗಿದ್ದವ್ರು ಬಂದು ಇದ್ರು, ಇವರೇ ನಾಗರಾಜ್ ಅವರೇ ತೋರಿಸಿದ್ದಾರೆ 4 ಸರಿ ಅವ್ರ ಊರಲ್ಲಿ, ಊರೆಲ್ಲ ತೋರಿಸಿದ್ವಿ. ಅವ್ರು ಅವಾಗ ನೋಡ್ಕೊಂಡು ಹೋಗಿದ್ದಾರೆ, ಅವ್ರೇನೂ ಮಾಡಲಿಲ್ಲ, ಕಿತ್ತಾಕ್ಬೇಕಂತೇನೋ ಬಂದಿದ್ರು ಒಂದ್ಸರಿ. ಅವರು ಕೇಳಿ ಇಲ್ಲೇ ಇದ್ದಾರೆ, ಯಾವತ್ತೇನೂ ಮಾಡಲಿಲ್ಲ ಅವರು. ನೋಡ್ಕೊಂಡು ಹೋದ್ರು ರಸ್ತೆ ತೊಂದರೆ ಇದೆ ಅಂತ. ನಾವು ತೋರಿಸಿದ್ದೀವಿ, ಈ ಥರ ನಮ್ಮ ಸ್ವಂತ ಜಮೀನು ಸ್ವಾಮಿ ಇದು, ನಮಗೆ ದಾರಿ ಅಸ್ತಿ ಎಲ್ಲಿದೆ, ನಮ್ಗೆ ದಾರಿ ಕೊಟ್ಟು ನೀವು ಅಂತ ನಾವು ಕೇಳಿದ್ದೀವಿ ಅವ್ರನ್ನ.
ಅವರು ಈಗ ಆ ಸುದ್ದಿಯನ್ನ ಹರಡಿದ್ದಾದ್ಮೇಲೆ ಏನು ನಿಮ್ಗೆ ತೊಂದರೆ ಆಗಿಲ್ಲ ತಾನೆ?
ನಮಗೆ ಇನ್ನು ನಿನ್ನೆನೆ ಸ್ವಾಮಿ ಅವರು ತೊಂದರೆ ಹರಡಿರೋದು ಅವ್ರು ನಿನ್ನೆನೆ. ನಾವು ಅವ್ರೇನೋ RAVN ಕರ್ಕೊಂಬರ್ತೀವಿ ಇಲ್ಲಿ ನೆಕ್ಸ್ಟ್ ವೀಕಲ್ಲಿ, ಅವ್ರಿಗೇನೋ ಸನ್ಮಾನ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ ಅಂತೇನೋ ಮಾತಾಡ್ಕೊಂಡು ಹೋಗಿದ್ದಾರೆ. ಅದ್ರ ಬಗ್ಗೆ ನಮಗೇನು, ನಾವು ಮಾಧ್ಯಮದಲ್ಲಿ ನೋಡಿದ್ದೆ, ಬೇರೆ ಅವರೇನು ಯಾರು ಊರವ್ರಿಗೆ ಬಂದು ಇಲ್ಲ ಊರ ಈ ಥರ ಊರಾಗ ಬಂದು ಕೇಳಬೇಕಾಗಿತ್ತು ಅವರು, ಈ ಥರ ಮಾಡಿದ್ದಾರೆ ಅಂತ ಊರವ್ರನ್ನ ಕೇಳಬೇಕು.
ಮುಖಾಮುಖಿ ಯಾರು ಬರಿಲ್ಲ ನಮ್ಮ ಹತ್ರ.
ಯಾರೋ ಬರಬೇಕು ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ರೆ ನಾವು ಮಾಡ್ತೀವಿ ವಿಡಿಯೋ.
ಆಯ್ತು,
ಮುಖಾಮುಖಿ ಬರ್ ಮಾತಾಡ್ಬೇಕು. ಅವರು ಬಂದು ಅಲ್ಲಿ ಫೋಟೋ ಹೊಡ್ಕೊಂಡು ಹೋಗ್ಬಿಟ್ಟು ಈಗ ಕಲೆಕ್ಟರ್ ಮಾಡ್ತಾರೆ, ನಾವು ಸುಮ್ಮನೆ ಇರೋಕ್ಕಾಗಲ್ಲ, ನಮ್ಗೆ ದಾರಿ ಬೇಕು.
ಕಾನೂನಲ್ಲಿ ರಸ್ತೆ ಮಾಡ್ಕೊಡು ಅಂತಿದೆ, ಅಪಾರ್ಟ್ಮೆಂಟ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಅದು.
ಇಲ್ಲ, ಅಪಾರ್ಟ್ಮೆಂಟ್ಗೆ ಯಾರು ಮಾಡಿಲ್ಲ.
ಈಗ ಅಪಾರ್ಟ್ಮೆಂಟ್ ಇದೆಯಲ್ಲ ಸ್ವಾಮಿ, ಇಲ್ಲಿ ನಾವು
ಅಪಾರ್ಟ್ಮೆಂಟ್ ಮೊದಲಿಂದ ನಾವೇ ಇದ್ದೀವಿ ಅಲ್ಲಿ. ನಮ್ಮ ತಾತವ್ರ ಕಾಲದಿಂದ ಜಮೀನುಗಳು ನಾವು ಸಾಗುವಳಿ ಮಾಡ್ಕೊಂಡಿದ್ದೀವಿ ಅಲ್ಲಿ. ಅಪಾರ್ಟ್ಮೆಂಟವರು ಹಾಂ ನಾವೇ ಇರೋದಲ್ಲಿ.
ಈಗ ಇವ್ರದ್ದು ಮಾವಿನ ಗಿಡ ಇದೆ, ಮಾವಿನಕಾಯಿ ಕೀಳ್ಬೇಕು ಈಗ ನಾಳೆ, ಎಲ್ಲಿ ಹೋಗೋದು ನಾವು, ಎಲ್ಲೋಗಿ ತಗೊಂಡ್ಬೇಕು, ಎಲ್ಲಿ ಕಿತ್ಕೊಂಡ್ಬರ್ಬೇಕು ನಾವು, ಅದೇ ರೋಡೇ ಇರೋದು ನಮಗೆ.
ದಾರಿಯಲ್ಲಿ ಬರುತ್ತೆ ನಮಗೆ.
ಸೋಂಪುರ ಗ್ರಾಮ ಕೆರೆ ಉಳಿಸ್ಬೇಕು, ರಸ್ತೆನೂ ಮಾಡಬೇಕು ಟೋಟಲಿ.
ಸುಮಾರು ವರ್ಷಗಳಿಂದ ಆ ಒಂದು ರಸ್ತೆಯನ್ನು ಬಳಸ್ಕೊಂಡು ಗ್ರಾಮಸ್ಥರು ಓಡಾಟ ಮಾಡ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲರೂ ತಮ್ಮ ಮುಂದೆ ಹೇಳಿದ್ದಾರೆ. ಅದು ನಿಜನೇ. ಸುಮಾರು ವರ್ಷಗಳಿಂದ ತಲತಲಾಂತರದಿಂದ ಅದನ್ನು ಬಳಸ್ಕೊಂಡಿದ್ದಾರೆ. ಆಗ ಯಾರಿಗೂ ಏನು ಕಣ್ಣು ಕಾಣಿಸ್ತಾ ಇರಲಿಲ್ಲ, ಈಗ ಕಾಣಿಸಿದೆ. ಈಗ ಅಪಾರ್ಟ್ಮೆಂಟ್ಗಳವೆಲ್ಲ ಕಾಣಿಸ್ತಾ ಇದ್ದಾವೆ. ಅದರಿಂದ ಈಗಾಗಲೇ ಈಗ ದೂರುಗಳು ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಅದರಿಂದ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡೋದು, ಈಗಾಗಲೇ ಸುಮಾರು ಸೋಂಪುರ ಗ್ರಾಮಸ್ಥರು ಎಲ್ಲ ಕಡೆಯೂ ಗ್ರಾಮ ಪಂಚಾಯಿತಿ, ತಾಲೂಕು ದಂಡಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತಿಗೆ ಎಲ್ರಿಗೂ ಕೂಡ ಮನವಿಗಳನ್ನು ಕೊಟ್ಕೊಂಡು ಅರ್ಜಿಗಳನ್ನು ಕೊಟ್ಕೊಂಡು ಬರ್ತಾಯಿದ್ದಾರೆ, ದಾರಿ ಮಾಡಿಕೊಡ್ಬೇಕು ಅಂತೇಳಿ. ಯಾಕಂತಂದರೆ ಆ ದಾರಿ ಕಾಡಗ್ರಹಾರ ಯಮರೆ ಗ್ರಾಮ ಪಂಚಾಯತಿಗೆ ಹೋಗೋದಕ್ಕೆ, ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಹತ್ತಿರ ಇದೆ. ಹಾಗಾಗಿ ಅದನ್ನು ಹೆಚ್ಚಾಗಿ ಅದನ್ನು ಬಳಸ್ಕೊತಾರೆ. ಆಮೇಲೆ ಶಾಲಾ ವಾಹನಗಳು ಕೂಡ ಸ್ಕೂಲು ಮಕ್ಕಳುಗಳು ಓಡಾಡೋದಕ್ಕೆ, ಆ ಬಸ್ಸುಗಳು ಅದೆಲ್ಲ ಓಡಾಡೋದಕ್ಕೆ ಅದು ಚೆನ್ನಾಗಿದೆ ಅಂತೇಳಿ ಅದನ್ನು ದಿನನಿತ್ಯ ಬಳಸ್ಕೊತಾ ಇದ್ದಾರೆ. ಆಮೇಲೆ ಇವತ್ತು ನಾವು ಕೂಡ ದಲಿತ ಸಂಘರ್ಷ ಸಮಿತಿಯವರಾಗಿ ನಾವು ಕೂಡ ಅವರನ್ನು ಬೆಂಬಲಿಸ್ತೀವಿ. ಯಾಕಂತಂದರೆ ಜನರ ಒಂದು ಹಿತ ಮುಖ್ಯ ನಮಗೆ, ಅವ್ರ ಅನುಕೂಲ ಏನಿದೆ ಅದು ಮುಖ್ಯ ನಮಗೆ. ಇವತ್ತು ಮಹೇಶ್ ಅವರು ಇರಲಿ, ಕೆರೆಯನ್ನು ಉಳಿಸೋ ನಿಟ್ಟಿನಲ್ಲಿ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೋ ಅದು ಗೊತ್ತಿಲ್ಲ, ಹೇಳಿಕೆ ಕೊಡಲಿ ಅವರು. ಆದರೆ ನಾವು ಕೆರೆನೂ ಉಳಿಸ್ಬೇಕು ಮತ್ತು ರಸ್ತೆನೂ ಮಾಡಿಕೊಡ್ಬೇಕು ಅಂತೇಳಿ ಈಗಾಗಲೇ ಗ್ರಾಮಸ್ಥರು ಮನವಿಗಳನ್ನು ಕೊಟ್ಟಿದ್ದಾರೆ. ನಾವು ಕೂಡ ಬೆಂಬಲವನ್ನು ಕೊಟ್ಟಿದ್ದೀವಿ. ನಾವು ಕೂಡ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಚರ್ಚೆಗಳು ಮಾಡಿದ್ದೀವಿ. ಈಗಾಗಲೇ ಕೆರೆ ಯಾವುದೇ ಕಾರಣಕ್ಕೂ ಒತ್ತುವರಿ ಆಗಿಲ್ಲ ಅಂತ ತಾಲೂಕು ದಂಡಾಧಿಕಾರಿಗಳೇ ಆದೇಶ ಹೊರಡಿಸವ್ರೆ.
ಯಾವಾಗ?
ಮಾಧ್ಯಮವರಿದ್ದಾಗ ಈಗಾಗಲೇ ನಮ್ಮ ನಾಗರಾಜ್ ಅವರು
2013ರಲ್ಲಿ
ಈಗ 2013ರಿಂದ ಇಷ್ಟು 10 ವರ್ಷಗಳು ನಂತರ ಹಿಂದೆ ಅವ್ರು ಓಡಿಸಿರೋದು ಈಗ.
ತೋರಿಸಿದ್ದಾರೆ, ಆಗಲೇ ಹೊರಡಿಸಿದ್ದಾರೆ ಅವರು.
ಹಾ,
ಏನಂತ ಒತ್ತುವರಿ ಯಾರೂ ಕೂಡ ಒತ್ತುವರಿ ಮಾಡಿಲ್ಲ, ಇದಕ್ಕೆ ಸೋಂಪುರ ಗ್ರಾಮಸ್ಥರೇ ಇದನ್ನು ಬಳಸ್ಕೊತಾ ಇದ್ದಾರೆ ಅಂತೇಳಿ ಬಳಕೆ ಮಾಡಿ
ಸರ್ವೆ ಆಗಿದೆ, ಒತ್ತುವರಿ ಆಗಿದೆ.
ಅಪಾರ್ಟ್ಮೆಂಟ್ಗಳು ಎಷ್ಟಿದೆ ಸರ್ ಈ ರಸ್ತೆಗೆ ಹೊಂದ್ಕೊಂಡಂತೆ?
ಸುಮಾರೆಲ್ಲ ನೋಡಿದಿರಲ್ಲ ತಾವೇ. ಅಂದರೆ ಈ ರಸ್ತೆಗೆ ಹೊಂದ್ಕೊಂಡಿರೋ ಅಪಾರ್ಟ್ಮೆಂಟ್ ಅಲ್ಲ ಅವು,
ಹಾ, ಈ ರಸ್ತೆನ ಬಳಸ್ಕೊಂಡು ಓಡಾಡ್ತವೆ.
ಬಳಸ್ಕೊಂಡು ಓಡಾಡ್ತಾ ಇದ್ದಾರೆ, ಅವರು ಓಡಾಡ್ತಾ ಇದ್ದಾರೆ, ಗ್ರಾಮಸ್ಥರು ಓಡಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ಒಂದು ವಾತಾವರಣವನ್ನು ಕಲಿಸ್ಬೇಕು.
ಇತ್ತೀಚೆಗೆ ಅಪಾರ್ಟ್ಮೆಂಟ್ ಆಗಿರೋದು ಕೇವಲ 2-3 ವರ್ಷಗಳ ಹಿಂದೆ.
ಮತ್ತು
ಅದಕ್ಕೆ ಮುಂಚೆಯಿಂದ ನಾವು ಓಡಾಡ್ತಾ ಇದ್ದೀವಿ ಸ್ವಂತ, ನಮ್ಮ ಪಬ್ಲಿಕ್ ರಸ್ತೆ ಇತ್ತು.
ಅದಕ್ಕೆ ಮುಂಚೆಯಿಂದ ರಸ್ತೆ ಇದೆ, ಪಬ್ಲಿಕ್ ಎಲ್ಲ ಓಡಾಡ್ತಾ ಇದ್ದಿತ್ತು. ಈಗ ಅಪಾರ್ಟ್ಮೆಂಟ್ ಆಗಿರೋದು 2-3 ವರ್ಷಗಳ ಹಿಂದೆ ಆಗಿರೋ ಕಾರಣಾಂತರಗಳಿಂದ ಅವರು ಸಹ ಜನ ಓಡಾಡ್ತಾ ಇದ್ದಾರೆ. ಅಪಾರ್ಟ್ಮೆಂಟ್ಗಳವರು ಪರ್ಯಾಯ ರಸ್ತೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಮಾಡಿದ್ದಾರೆ ಅವರು ಪರ್ಯಾಯ ರಸ್ತೆ ಮಾಡ್ಕೊಂಡಿದ್ದಾರೆ. ನಾವು ಈಗ ಓಡಾಡ್ತಿರೋದು ಪಬ್ಲಿಕ್.
ಆಮೇಲೆ ಪವಿತ್ರ ಜಯಪ್ರಕಾಶ್ ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾಗ ಅವರ ಅನುದಾನದಲ್ಲಿ ರಸ್ತೆ ಮೆಟ್ಲಿಂಗ್ ಕೂಡ ಮಾಡಿಸಿದ್ದಾರೆ. ಹಾಗಾಗಿ ಇವಾಗ ಪಂಚಾಯತಿಯಲ್ಲೂ ಕೂಡ ರಿಸರ್ವೇಷನ್ ಆಗಿದೆ, ರಸ್ತೆ ಬೇಕೇ ಬೇಕು ಗ್ರಾಮಸ್ಥರಿಗೆ ಅಂತೇಳಿ. ಈ ಒಟ್ಟಾರೆ ಈ ಒಂದು ಸಮಸ್ಯೆಗೆ ಜಿಲ್ಲಾಡಳಿತ ಅವರ ಗಮನಕ್ಕೆ ಹೋಗಿರೋದ್ರಿಂದ ಜಿಲ್ಲಾಡಳಿತ ಕೂಡಲೇ ಇದನ್ನು ಸ್ಪಂದಿಸಿ ಯಾವುದೇ ಕಾರಣಕ್ಕೂ ಇದನ್ನು ಡಿಲೇ ಮಾಡದೆ ರಸ್ತೆ ಮಾಡಿಕೊಡೋದಕ್ಕೆ ಅವರು ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾವು ಗ್ರಾಮಸ್ಥರ ಪರವಾಗಿ ಒತ್ತಾಯವನ್ನು ಮಾಡ್ತೀವಿ.
ಸರ್ ನಮಸ್ಕಾರ. ನಾವು ಇಲ್ಲಿ RS apartment ನಿವಾಸಿಗಳು. ಲಾಸ್ಟ್ 4ರಿಂದ 5 ವರ್ಷದಿಂದ ಇಲ್ಲೇ ಇದ್ವಿ. ಸೊ ನಿಮ್ಗೆ ಗೊತ್ತಿರ್ಬೋದು, ಯಾರು ಇದು ಅಪಾರ್ಟ್ಮೆಂಟಿಂದ ಮೋಸ್ಟ್ ಆಫ್ ದೆಮ್ ಎಲ್ಲರೂ ಕೆಲಸಕ್ಕೆ ಹೋಗೋರು, ಎಲ್ಲ ಐಟಿನಲ್ಲಿ ಕೆಲಸ ಮಾಡ್ತಾರೆ, ಬೇರೆ ಕಡೆ ಇರ್ತಾರೆ. ಮೋಸ್ಟ್ ಆಫ್ the companies ಬಂದ್ಬಿಟ್ಟು ದೊಮ್ಮಸಂದ್ರ ಕಡೆನೇ ಇದೆ. ಸೊ ನಾವೀಗ ದೊಮ್ಮಸಂದ್ರ ಕಡೆ ಹೋಗ್ಬೇಕಂದ್ರೆ ಇದು ಮುಚ್ಚಿದ್ರೆ ಈ ಊರೊಳಗಿಂದ ಸುತ್ತಾಡಿ ಈ ಟ್ರಿನಿಟಿ ಕಾಂಪ್ಲೆಕ್ಸ್ ಹತ್ರ ಬಂದು ರೀಚ್ ಆಗೋಕ್ಕೆ ನಮಗೆ 2.5 ಕಿಲೋಮೀಟ್ರ್ ಆಗುತ್ತೆ. ಅದೊಂದು. ಮತ್ತು ಇದು ಗ್ರಾಮದ ರೋಡು. ಗ್ರಾಮದಲ್ಲಿ ಆಗಾಗ ಹಬ್ಬಗಳು ನಡೀತಾ ಇರ್ತವೆ, ಬೇರೆ ಫಂಕ್ಷನ್ಸ್ ನಡೀತಾ ಇರ್ತವೆ, ಇಲ್ಲ ಬೇರೆ ಏನೋ ವಿಷಯ ಇರುತ್ತೆ. ಸೊ ಸಣ್ಣ ಸಣ್ಣ ರೋಡ್ ಕೂಡ ಆಗ್ತಾ ಇರ್ತಾರೆ. ಸಣ್ಣ ಸಣ್ಣ ವಿಷಯಕ್ಕೆ ರೋಡ್ ಬ್ಲಾಕ್ ಆಗಿರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ, ಇದು ಮುಚ್ಚಿಬಿಟ್ರೆ ನಮ್ಗೆ ಹೊರಗೆ ಹೋಗೋಕ್ಕೆ ಆಗೋದಿಲ್ಲ. ಅದು ಒಂದು. ಈ ಕಡೆ ನೋಡಿದ್ರೆ ನೀವು ಈ ಕಡೆ 500 ಅಪಾರ್ಟ್ಮೆಂಟ್ಸ್, 500 ಫ್ಲ್ಯಾಟ್ಸ್ ಇದ್ದಾವೆ. 500 ಫ್ಲ್ಯಾಟ್ಸಲ್ಲಿ ಅಟ್ಲೀಸ್ಟ್ ಒಂದು 400 ಫ್ಲ್ಯಾಟಲ್ಲಿ ಮಕ್ಕಳಿದ್ದಾರೆ. ಮಕ್ಕಳು ಡೈಲಿ ಸ್ಕೂಲ್ಗೆ ಹೋಗಬೇಕು. ಸರ್ ಹೇಳ್ದಂಗೆ, ನಾಗರಾಜ್ ಸರ್ ಹೇಳ್ದಂಗೆ 50ರಿಂದ 60 ಬಸ್ಸು ದಿನ ಈ ಕಡೆ ಓಡಾಡುತ್ತೆ. ಈ ಕಡೆ ಓಡಾಡುವಾಗ ಒಂದು ಬಸ್ ಈ ಕಡೆ ಬಂದರೆ ಇನ್ನೊಂದು ಬಸ್ ಅದು ಕ್ರಾಸ್ ಮಾಡಿ ಹೋಗೋಕ್ಕಾಗಲ್ಲ. ಸೊ ಒಂದು ಬಸ್ಸು ರಿವರ್ಸ್ ತಗೊಂಡು ಸ್ಟಾಪ್ ಮಾಡಿ ಇನ್ನೊಂದು ಬಸ್ ಹೋಗಬೇಕು. ಸೊ ಸರ್ ಹೇಳಿದ ಥರ ನಿನ್ನೆ ನೋಡಬೇಕಂದ್ರೆ ನಿನ್ನೆ ಎಲ್ಲ ಆಲ್ಮೋಸ್ಟ್ ಬ್ಲಾಕ್ ಆಗಿತ್ತು, 10 ನಿಮಿಷ, 15 ನಿಮಿಷ, 20 ನಿಮಿಷ. ಸೊ ನಾವು ದಿನನಿತ್ಯ ಈ ರೋಡೇ ಯೂಸ್ ಮಾಡಬೇಕಾಗುತ್ತೆ. ಮತ್ತು ರೈತರು ಹೇಳ್ದಂಗೆ ಇದು 5 ವರ್ಷ 6 ವರ್ಷ ಮುಂಚೆ ಮಾಡಿದ ರೋಡಲ್ಲ, ಈ ರೋಡ್ ಆಲ್ರೆಡಿ ಇರೋದು. ಆ್ಯಂಡ್ ಲೇಕ್ ಬಗ್ಗೆ ಮಾತಾಡೋಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರೆ, ಲೇಕ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆದಾಗ, ಲೇಕ್ ಕ್ಲೀನಿಂಗ್ ಸ್ಟಾರ್ಟ್ ಆದಾಗ ಫಸ್ಟ್ ಬರೋರು ಗ್ರಾಮಸ್ಥರು, ಅಪಾರ್ಟ್ಮೆಂಟ್ ಅವರೇ ಆಗಿರ್ತಾರೆ. ಲೇಕ್ನ ಒಡೆದು ಒಂದು ರೋಡ್ ಮಾಡಬೇಕಂತ ಯಾರೂ ಆಸೆ ಬೀಳೋದಿಲ್ಲ. ಎಲ್ಲರೂ ಇವಾಗ ಅಪಾರ್ಟ್ಮೆಂಟ್ ಬಂದು ಇಲ್ಲಿ ವಾಸ ಮಾಡ್ತಾ ಇರೋರು ಅವ್ರ ವಿಲೇಜ್ಗಳಿಂದಾನೇ ಬಂದಿರ್ತಾರೆ. ಸೊ ಅವ್ರಿಗೂ ಲೇಕ್ ಬಗ್ಗೆ ಗೊತ್ತು, ಲೇಕ್ನ ಡೆಮಾಲಿಷ್ ಮಾಡಬಾರ್ದು ಅಂತ ಗೊತ್ತು. ಇಷ್ಟಿರುವಾಗ ಒಂದು ಪರ್ಟಿಕ್ಯುಲರ್ ಪೀಪಲ್ ಅವ್ರು ಇವಾಗ ಅವ್ರು ಈ ಏರಿಯಾನಂತ ನಮ್ಗೆ ಗೊತ್ತಿಲ್ಲ. ಅವ್ರು ಫೇಸ್ಬುಕ್ಕಲ್ಲಿ ಹಾಕ್ಬಿಟ್ಟು ಈ ರೋಡ್ ಇರಬಾರ್ದು ಅಂದರೆ ಅವ್ರ ಏರಿಯಾ ಅವರೇ ಅಲ್ಲ, ಇಲ್ಲಿ ವಾಸ ಮಾಡ್ತಾ ಇರೋರು ಗ್ರಾಮಸ್ಥರು ನಾವು. ಇಂಥ ಇಂಥ
ಸರ್, ಈಗ 2013ರಲ್ಲಿ ತಹಸೀಲ್ದಾರ್ ವಿಸಿಟ್ ಮಾಡಿರೋದು, ಇವತ್ತು 2025.
ಹೌದು
ಅವತ್ತಿನ ಜನಸಂಖ್ಯೆ, ಇವತ್ತಿನ ಜನಸಂಖ್ಯೆ, ಮತ್ತೆ ಅವತ್ತು ಅಪಾರ್ಟ್ಮೆಂಟ್ಗಳಿಲ್ದಾಗ ಊರವರು ಮತ್ತೆ ರೈತರು ಬಳಸ್ಕೊಳ್ತಾ ಇದ್ರು, ಅಲ್ಲಿವರೆಗೂ ವಿವಾದ ಇಲ್ಲ.
ಹೌದು
ಅಪಾರ್ಟ್ಮೆಂಟ್ ಬಂದ ನಂತರ ಜನಸಂಖ್ಯೆ ಹೆಚ್ಚಾಯ್ತು, ವಾಹನಗಳು 2 ವೀಲರ್ ಇರುವಂತದ್ದು 4 ವೀಲರ್ ಆಯ್ತು.
ಹೌದು ಆಗಿಲ್ಲ.
ರಸ್ತೆ ಅಗಲ ಆಯ್ತಾ? ಆಗಿಲ್ಲ.
ಹೌದು
ಅಪಾರ್ಟ್ಮೆಂಟ್ ಅವ್ರ ಕಾರಣ ಅಲ್ವಾ ರಸ್ತೆ ಕೊಡ್ಬೇಕಾಗಿರೋಂಥದ್ದು? ಅಪಾರ್ಟ್ಮೆಂಟ್ಗೆ ಎಷ್ಟು ಪಾಪ್ಯುಲೇಷನ್ ಇದೆ ಅಪಾರ್ಟ್ಮೆಂಟ್ ಅಲ್ಲಿ? ಸ್ಕೂಲ್ ಮಕ್ಕಳು ಹೋಗ್ತಾರೆ, ಸ್ಕೂಲ್ ಮಕ್ಕಳು ಹೋಗ್ತಾ ಇರ್ತಾರೆ, ಸ್ಕೂಲ್ ಬಸ್ಸಸ್ ಬರ್ತವೆ, ಮತ್ತೆ
12,000ರಿಂದ 15,000 ಇದೆ.
ಹೌದು ಹೌದು
ಕಾರ್ಸ್ ಹೋಗ್ತದೆ. ಮತ್ತೆ ಇಲ್ಲಿದ್ದಿದ್ದ ರಸ್ತೆ ಏನಂತಂದ್ರೆ ರೈತರಿಗೆ ಮತ್ತೆ ಜನರಿಗೆ.
ಹೌದು
ಅಪಾರ್ಟ್ಮೆಂಟ್ ಬಂದಾದಾಗ ಫ್ಲೋಟಿಂಗ್ ಜಾಸ್ತಿ ಆಯ್ತು.
ನಿಜ.
ಆ ಫ್ಲೋಟಿಂಗ್ ಜಾಸ್ತಿ ಆದಾಗ ಹೊಣೆ ಇರುವಂತದ್ದು ಅಪಾರ್ಟ್ಮೆಂಟ್. ಅವ್ರ ಅನುಮತಿ ಪಡಿಬೇಕಾದ್ರೆ ರಸ್ತೆಯ ಎಲ್ಲಾ ನಿಯಮಗಳನ್ನ ನೋಡ್ಕೊಂಡು ಎಷ್ಟಿದೆ ಏನು ಅಂತ ಸ್ಥಳೀಯ ಇದರಲ್ಲಿ ಅವರು ಅನುಮತಿ ಪಡಿಬೇಕಾಗಿತ್ತು.
ಹೌದು ಸರ್.
ನೀವು ಬಳಸ್ತಾರಂತದ್ದು ಗ್ರಾಮದ ರಸ್ತೆ. ಇವಾಗ ಸಮಸ್ಯೆ ಆಗಿರೋದು ನಿಮ್ಮಿಂದ ಗ್ರಾಮಸ್ಥರಿಗೆ ಮತ್ತೆ ರೈತರಿಗೆ. ಆದ್ರೆ ನೀವು ಹೊಣೆ ಅಲ್ಲ, ನೀವು ಅವರೆಲ್ಲ ತಗೊಂಡಿದ್ದಾರೆ ಅಂತ ಬಿಟ್ಟಿರ್ತೀರಿ. ಬಟ್ ಅಪಾರ್ಟ್ಮೆಂಟ್ ಅನ್ನ ಮಾಡಿದ್ರಲ್ಲ ಅವರು ಈ ನಿಯಮಗಳನ್ನ ಪಾಲಿಸಬೇಕಾಗಿತ್ತು.
ಸರ್ ಹೌದು ಸರ್.
ಆಮೇಲೆ ಜನಸಂಖ್ಯೆ ಹೆಚ್ಚಾಗ್ತಾ ಹೋಗ್ತದೆ, ಊರು ದೊಡ್ಡದಾಗ್ತದೆ. ಅಪಾರ್ಟ್ಮೆಂಟ್ ಅಲ್ಲಿ ಹೆಚ್ಚು ಕಾರುಗಳು ಬರೋದ್ರಿಂದ, ನೀವು ವಾಸ ಇರೋದ್ರಿಂದ ಈ ಸಮಸ್ಯೆ ಉಲ್ಬಣ ಆಗಿದೆ.
ನಿಜ ಸರ್. ಈಗ ನೋಡಿ, ಅಪಾರ್ಟ್ಮೆಂಟ್ ಅವ್ರ ಹತ್ರ ನಾವು ಮಾತಾಡಿದಾಗ್ಲೂ ಇನಿಷಿಯಲ್ ಆಗಿ ಅವ್ರೇನಂದ್ರು, ಆ ರೋಡು ಇರೋದು ಗ್ರಾಮಸ್ಥರಿಗೆ ನಿಮಗೇನೆ, ಸರಿನಾ, ಅದಕ್ಕೆ ಅಪ್ರೂವಲ್ಸ್ ಇದೆ, ಆ ರೋಡು ಮುಂಚೆಯಿಂದನೂ ಇದೆ, ಆ ರೋಡ್ ಮುಚ್ಚೋದಿಲ್ಲ ಅಂತ ಹೇಳಿದ್ಕೋಸ್ಕರ ನಾವು ತಗೊಂಡಿದ್ದಲ್ವಾ.
ಇದು ವಸ್ತುಸ್ಥಿತಿ.
ಸೊ ನಮ್ದೇನು ಯೋಚನೆ ಇತ್ತು, ನಮಗೆ ಹೋಗೋಕ್ಕೆ ಈ ಕಡೆ ಹೋಗೋಕ್ಕೂ ರೋಡ್ ಇದೆ, ಈ ಕಡೆ ಹೋಗೋಕ್ಕೂ ರೋಡ್ ಇದೆ. ಆ್ಯಂಡ್ ಮೋಸ್ಟ್ಲಿ ಎಲ್ಲ ಅಪಾರ್ಟ್ಮೆಂಟ್ ಅವರು ಈ ಕಡೆ ರೋಡೇ ಯೂಸ್ ಮಾಡ್ಕೊಳ್ತಾರೆ. ಯಾಕಂದರೆ ಈ ಕಡೆ ನೀವು ನೋಡಬೇಕಂದ್ರೆ ತುಂಬ ಮನೆಗಳಿರ್ತವೆ ರೋಡ್ ಕಡೆನೇ, ಮತ್ತು ಹಂಪ್ಸ್ ಇರ್ತವೆ, ಮಕ್ಕಳು ಓಡಾಡ್ತಾ ಇರ್ತಾರೆ, ಸರಿನಾ? ನಾವು ಈ ಕಡೆ ಯೂಸ್ ಮಾಡೋದು ಅಷ್ಟು ಇದು ಮಾಡೋದಿಲ್ಲ, ಆ ಕಡೆನೇ ಯೂಸ್ ಮಾಡ್ತೀವಿ. ಆ್ಯಂಡ್ ಅಪಾರ್ಟ್ಮೆಂಟ್ ಅವ್ರ ಹತ್ರ ನಾವು ಕೇಳಿ ಅರ್ಥ ಮಾಡ್ಕೊಂಡು ತಿಳ್ಕೊಂಡ್ಮೇಲೆ ಅಪಾರ್ಟ್ಮೆಂಟ್ಸ್ ತಗೊಂಡಿರೋದು. ಸೊ ಈಗ ಅಪಾರ್ಟ್ಮೆಂಟ್ ಬಂದಮೇಲೆ ನಾವೀಗ ಇಲ್ಲಿ ರೋಡ್ ಬೇಡ ಅಂತ ಹೇಳಿ, ರೋಡ್ ಬೇಕಂತ ಹೇಳಿಲ್ಲ.